ನೆಲ್ಲಿಕಾಯಿಯನ್ನು ಉಪಯೋಗಿಸಿ ನಾವೀಗಾಗಲೇ ಹಲವಾರು ರೀತಿಯ ಅಡುಗೆಯನ್ನು ಮಾಡಿ ಆಗಿದೆ. ನೆಲ್ಲಿಕಾಯಿ ಉಪ್ಪಿನಕಾಯಿ, ಅದರ ತೊಕ್ಕು, ಅದರದ್ದು ಚಟ್ನಿ, ಪುಳಿಯೋಗರೆ, ಚಿತ್ರಾನ್ನ ಎಲ್ಲ ಮಾಡಿದ್ದೇವಲ್ಲ. ಇವತ್ತು ನೆಲ್ಲಿಕಾಯಿಯನ್ನು ಉಪಯೋಗಿಸಿ ಆಂಧ್ರ ಶೈಲಿಯಲ್ಲಿ ಪಪ್ಪು ಅಥವಾ ನಮ್ಮ ಶೈಲಿಯಲ್ಲಿ ಒಂದು ತೊವೆ ಅಂತ ಹೇಳ್ಬೋದು. ನೆಲ್ಲಿಕಾಯಿಯ ತೊವೆ ಮಾಡೋಣ, ತುಂಬ ರುಚಿಯಾಗಿರುತ್ತೆ. ಅನ್ನದೊಟ್ಟಿಗೆ, ರೊಟ್ಟಿ ಚಪಾತಿಯೊಟ್ಟಿಗೆ ಹೇಳಿ ಮಾಡಿಸಿದಂತಹ ಕಾಂಬಿನೇಷನ್. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. ಇದನ್ನು ಮಾಡಲಿಕ್ಕೆ ನಾನು ಒಂದು 4-5 ಬೆಟ್ಟದ ನೆಲ್ಲಿಕಾಯಿನ ತೊಗೊಂಡಿದ್ದೇನೆ. ಇದನ್ನು ಚೆನ್ನಾಗಿ ತೊಳೆದು ಮೊದಲಿಗೆ ನಾವು ಇದನ್ನು ಬೇಯಿಸ್ಕೋಬೇಕಾಗತ್ತೆ. ಪಾತ್ರೆಗೆ ಸ್ವಲ್ಪ ನೀರು, ಅಂದರೆ ಅದು ಮುಳುಗೋಷ್ಟು ನೀರನ್ನು ಹಾಕ್ಕೊಂಡು ನೆಲ್ಲಿಕಾಯಿಗಳನ್ನು ಇಡಿಯಾಗಿ ನಾನು ಬೇಯಿಸ್ಕೊಳ್ತಾ ಇದ್ದೀನಿ. ತುಂಬ ಬೇಗ ಬೆಂದುಬಿಡುತ್ತೆ ಹಸಿ ನೆಲ್ಲಿಕಾಯಿ, ಏನು ಬೇಯೋದಕ್ಕೆ ತುಂಬ ಟೈಮ್ ಏನು ತೊಗೊಳ್ಳೋದಿಲ್ಲ. ಅಷ್ಟರಲ್ಲಿ ನಾನು ಇಲ್ಲಿ ಒಂದು ಅರ್ಧ ಕಪ್ಪಿನಷ್ಟು ತೊಗರಿಬೇಳೆಯನ್ನು ಕುಕ್ಕರ್ಗೆ ಹಾಕ್ಕೊಂಡು ಚೆನ್ನಾಗಿ 2 ಸಲ ತೊಳೆದು ಅರ್ಧ ಚಮಚ ಅರಿಶಿಣ, ಒಂದು ಚಿಟಿಕೆ ನೀರನ್ನು, ಎಣ್ಣೆಯನ್ನು ಹಾಕ್ಕೊಂಡು ಮೆದುವಾಗಿ ಇದನ್ನು ಬೇಯಿಸ್ಕೊಳ್ತೀನಿ. ತೊಗರಿಬೇಳೆ ಒಟ್ಟಿಗೆ ನೆಲ್ಲಿಕಾಯಿ ಹಾಕೋದು ಬೇಡ, ಸ್ವಲ್ಪ ಬೇರೆಯಾಗಿ ಬೇಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಈ ಕಡೆ ನೋಡಿ ನೆಲ್ಲಿಕಾಯಿ ಚೆನ್ನಾಗಿ ಬೆಂದಿದೆ. ಒಂದ್ಸಲ ಚೆಕ್ ಮಾಡಿಕೊಂಡು ಪೂರ್ತಿಯಾಗಿ ಬೆಂದಿದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ತೀರ ಒಡೆದು ಹೋಗೋ ಹಾಗೆ, ತುಂಬ ಕರಗು ಹೋಗೋ ಹಾಗೆ ಬೇಯಿಸ್ಕೊಳ್ಳೋ ಅಗತ್ಯ ಇಲ್ಲ. ಇದು ಬೆಂದಿದೆ. ಈಗ ಪೂರ್ತಿಯಾಗಿ ತಣ್ಣಗಾಗಲಿ. ತಣ್ಣಗಾದ ಮೇಲೆ ನಾನು ಇದ್ರ ಒಂದು ಮಧ್ಯದಲ್ಲಿರುವಂತಹ ಬೀಜವನ್ನು ತೆಕ್ಕೊಳ್ತಾ ಇದ್ದೀನಿ. ಬೇಯಿಸಿರೋದ್ರಿಂದ ತುಂಬ ಈಸಿಯಾಗಿ ಬೀಜ ತೆಗಿಲಿಕ್ಕೆ ಬರ್ತದೆ. ನೆಲ್ಲಿಕಾಯಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಕೆಲವರು ಅದರಲ್ಲೂ ಮಕ್ಕಳು ಸ್ವಲ್ಪ ತಿನ್ನಲಿಕ್ಕೆ ಕಷ್ಟಪಡ್ತಾರಲ್ವ, ಖಂಡಿತ ಈ ರೀತಿ ತೊವೆ ಮಾಡಿ ಹಾಕಿ ನೆಲ್ಲಿಕಾಯಿ ಹಾಕಿದ್ದೀವಿ ಅಂತ ಗೊತ್ತೇ ಆಗೋದಿಲ್ಲ. ಈಗ ಸಣ್ಣ ಮಿಕ್ಸರ್ ಜಾರಿಗೆ ಬೇಯಿಸಿದಂತಹ ನೆಲ್ಲಿಕಾಯಿ, ಖಾರಕ್ಕೆ ಅವಶ್ಯಕತೆ ಇರುವಷ್ಟು ಹಸಿಮೆಣಸಿನಕಾಯಿಯನ್ನು ಹಾಕಿ ತರಿತರಿಯಾಗಿ ಪುಡಿ ಮಾಡ್ಕೋಬೇಕು. ತುಂಬ ನುಣ್ಣಗೆಲ್ಲ ರುಬ್ಲಿಕ್ಕಿಲ್ಲ, ತರಿತರಿಯಾಗಿ ರುಬ್ಕೋಬೇಕಾಗತ್ತೆ. ಈಗ ಒಂದು ಬಾಣಲೆಗೆ 2 ಚಮಚದಷ್ಟು ಎಣ್ಣೆ, ನಾನಿಲ್ಲಿ ತೆಂಗಿನೆಣ್ಣೆ ಯೂಸ್ ಮಾಡಿದ್ದೇನೆ, ನೀವು ಅಡುಗೆಗೆ ಯೂಸ್ ಮಾಡೋ ಯಾವುದೇ ಎಣ್ಣೆಯನ್ನು ಹಾಕ್ಕೋಬೋದು. ಎಣ್ಣೆ ಬಿಸಿ ಆದಮೇಲೆ ಒಂದು ಕಾಲು ಚಮಚದಷ್ಟು ಮೆಂತೆ ಹಾಕ್ತಾಯಿದ್ದೀನಿ. ಮೆಂತೆ ಪರಿಮಳ ಇದರಲ್ಲಿ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಮೆಂತೆಯನ್ನು ಹಾಕ್ಕೊಂಡು ಅದು ಸ್ವಲ್ಪ ಹೊಂಬಣ್ಣ ಬಂದಮೇಲೆ ಅರ್ಧ ಚಮಚ ಸಾಸಿವೆ, ಅರ್ಧ ಚಮಚ ಜೀರಿಗೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಜಜ್ಜಿದಂತಹ ಒಂದು ನಾಟಿ ಬೆಳ್ಳುಳ್ಳಿ ಒಂದು 7-8 ಎಸಲಿದೆ. ನೀವು ಬೆಳ್ಳುಳ್ಳಿ ಬೇಡ ಅಂತಾದರೆ ಕಂಪ್ಲೀಟ್ಲಿ ಆಪ್ಷನಲ್ ಸ್ಕಿಪ್ ಮಾಡಿ ಇಂಗನ್ನು ಹಾಕ್ಕೋಬೋದು. ಬೆಳ್ಳುಳ್ಳಿ ಹಾಕಿ ಕರಿಬೇವಿನ ಸೊಪ್ಪು, ಒಂದು ಬುಡ್ದಿರುವಂತಹ ಬ್ಯಾಡಗಿ ಮೆಣಸಿನ್ಕಾಯಿನ ಸೇರಿಸಿ ಒಗ್ಗರಣೆಯನ್ನು ಚೆನ್ನಾಗಿ ಬಾಡಿಸ್ಕೊಂಡು ಸಣ್ಣದಾಗಿ ಹೆಚ್ಚಿರುವಂತಹ ಒಂದು ಈರುಳ್ಳಿ, ಸಣ್ಣದಾಗಿ ಹೆಚ್ಚಿರುವಂತಹ ಒಂದು ಟೊಮೆಟೊವನ್ನು ಸೇರಿಸಿ ಟೊಮೆಟೊ ಹೋಳುಗಳು ಮೆದುವಾಗೋ ತನಕ ಹುರ್ಕೋತೇನೆ. ಈ ಆಂಧ್ರ ಶೈಲಿಯಲ್ಲಿ ಟೊಮೆಟೊ, ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು ಇದನ್ನೆಲ್ಲ ಹಾಕಿ ಪಪ್ಪನ್ನು ಮಾಡ್ತಾರಲ್ವ, ಹಾಗೆ ನಾವಿವತ್ತು ನೆಲ್ಲಿಕಾಯಿ ಹಾಕಿ ಪಪ್ಪನ್ನು ಮಾಡ್ತಾ ಇರೋದು. ಬೇಯಿಸಿರುವಂತಹ ಬೇಳೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನು ಹದ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾವು ರುಬ್ಬಿದಂತಹ ನೆಲ್ಲಿಕಾಯಿ ಮತ್ತು ಹಸಿಮೆಣಸಿನ ಮಿಶ್ರಣ ಏನಿದೆ ಅದನ್ನು ಇದಕ್ಕೆ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಸ್ಕೊಳ್ಳೋಣ. ಈ ಪಪ್ಪು ಸ್ವಲ್ಪ ಗಟ್ಟಿಯಾಗಿ ಇರಬೇಕು, ನಮ್ಮ ನಾರ್ಮಲ್ ತೋವೆ ಥರ ತೀರ ತೆಳುವಾಗಿ ಇರೋದು ಬೇಡ. ನಿಮಗೆ ಗಟ್ಟಿಯಾಗಿ ಇಷ್ಟ ಆಗದೆ ಹೋದರೆ ತೆಳುವಾಗಿ ಮಾಡ್ಕೋಬೋದು, ತೊಂದರೆ ಇಲ್ಲ. ರೊಟ್ಟಿ ಚಪಾತಿ ಒಟ್ಟಿಗೆಲ್ಲ ಸಾರು ಮಾಡ್ತೀನಿ ಅಂತಂದರೆ ಸ್ವಲ್ಪ ಗಟ್ಟಿ ಇರಬೇಕು. ಈ ನೆಲ್ಲಿಕಾಯಿ ಬೇಯಿಸಿದಂತಹ ನೀರೇನಿದೆ ಅದನ್ನು ಸಹ ನಾನು ಇದಕ್ಕೆ ಸೇರಿಸ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಇದನ್ನು ಕುದಿಸ್ಕೊಳ್ತಾ ಇದ್ದೀನಿ.
ನೆಲ್ಲಿಕಾಯಿಯನ್ನು ನುಣ್ಣಗೆ ರುಬ್ಬಬೇಡಿ, ಅಲ್ಲಲ್ಲಿ ನೆಲ್ಲಿಕಾಯಿಯ ಪೀಸಸ್ ನಮಗೆ ಬಾಯಿಗೆ ಸಿಕ್ಕಿದ್ರೆ ತುಂಬ ರುಚಿಯಾಗಿರುತ್ತೆ. ಮಾಮೂಲಿ ನಾನು ಆಗಲೇ ಹೇಳ್ದ ಹಾಗೆ ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು, ಕೆಲವೊಂದು ಕಾಳುಗಳನ್ನೆಲ್ಲ ಹಾಕಿ ಪಪ್ಪು ಮಾಡಿರ್ತೀವಲ್ವ, ನೆಲ್ಲಿಕಾಯಿ ಸೀಸನ್ ಆಗಿರೋದ್ರಿಂದ ಖಂಡಿತ ನೆಲ್ಲಿಕಾಯಿ ಹಾಕಿ ಮಾಡಿ ನೋಡಿ, ತುಂಬ ರುಚಿಯಾಗಿ ಇರುತ್ತೆ. ಚೆನ್ನಾಗಿ ಒಂದು ಕುದಿ ಕುದೀತಾ ಇದೆ ಅಂತ ಅನ್ನುವಾಗ ಸಣ್ಣದಾಗಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಫ್ಲೇಮನ್ನು ಆಫ್ ಮಾಡಿದ್ರೆ ರುಚಿ ರುಚಿಯಾಗಿರುವಂತಹ ನೆಲ್ಲಿಕಾಯಿಯ ಪಪ್ಪು ಅಥವಾ ನೆಲ್ಲಿಕಾಯಿಯ ತೊವೆ ತಯಾರಾಯಿತು. ನೋಡಿ, ಸ್ವಲ್ಪ ತಣ್ಣದ ಮೇಲೆ ಈ ಹದಕ್ಕೆ ಬಂದಿದೆ ಪಪ್ಪು. ಈ ಹದದಲ್ಲಿದ್ರೇ ಚೆನ್ನಾಗಿರುತ್ತೆ. ಹಾಗಾಗಿ ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಳ್ಳೋದು, ಮೇಲ್ಗಡೆಯಿಂದ ಒಂದು ಚಮಚ ತುಪ್ಪ ಹಾಕ್ಕೊಂಡು ಊಟ ಮಾಡಿದರೆ ಆಯಿತು. ನೋಡಿದ್ರಲ್ಲ, ನೀವು ಸಹ ಟ್ರೈ ಮಾಡಿ ಹೇಗಾಯ್ತಂತ ತಿಳಿಸಿ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಅಡಿಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಧನ್ಯವಾದ.